ಚನ್ನರಾಯಪಟ್ಟಣದ ಸರ್ಕಾರಿ ನೌಕರರ ಭವನದಲ್ಲಿ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘವು ಆಯೋಜಿಸಿದ್ದ ಅಭಿನಂದನಾ ಸಮಾರಂಭದಲ್ಲಿ ಅಭಿನಂದನೆ ಸ್ವೀಕರಿಸಿ ಮಾತನಾಡಿದ ರಾಜ್ಯಾಧ್ಯಕ್ಷ ತಗಡೂರು ಶಿವಾನಂದ್, ನನ್ನ ತಾಲೂಕಿನಲ್ಲಿ ನನ್ನನ್ನು ಸನ್ಮಾನಿಸಿ ಗೌರವಿಸುತ್ತಿರುವುದು ತುಂಬಾ ಅವಿಸ್ಮರಣೀಯ ಕ್ಷಣವಾಗಿದೆ. ತಾಲೂಕಿನ ಕಾರ್ಯನಿರತ ಪತ್ರಕರ್ತರ ಪರವಾಗಿ ಸದಾ ಸಹಾಯ ಸಹಕಾರ ಮಾಡುವ ಹ್ಯಾಟ್ರಿಕ್ ಶಾಸಕರ ಸಹಾಯವನ್ನ ನಮ್ಮ ಪತ್ರಕರ್ತರು ಮರೆಯುವುದಿಲ್ಲ ಎಂದರು. ಪತ್ರಕರ್ತರ ಸ್ವಂತ ಕಟ್ಟಡ ಹಾಗೂ ಪತ್ರಕರ್ತರ ಕ್ಷೇಮಾಭಿವೃದ್ಧಿಗೆ ಹಲವಾರು ಮೂಲಗಳಿಂದ ಹಣವನ್ನ ಕ್ರೋಢೀಕರಿಸಿಕೊಟ್ಟಿರುವ ಶಾಸಕರಿಗೆ ತುಂಬು ಹೃದಯದ ಧನ್ಯವಾದಗಳು ಎಂದರು. ಅದೇ ರೀತಿ ಮುಂಬರುವ ದಿನಗಳಲ್ಲಿ ತಾಲೂಕಿನ ಪತ್ರಕರ್ತರಿಗೆ ನಿವೇಶನಗಳನ್ನು ಒದಗಿಸಿಕೊಡಬೇಕೆಂದು ಮನವಿ ಮಾಡಿದರು.
ದಯಮಾಡಿ ಪತ್ರಕರ್ತರಾಗಿ ಮುಂದುವರಿಯುವಂಥವರು ಅಥವಾ ಈ ವೃತ್ತಿಗೆ ಬರುವಂಥವ್ರು ಯಾರು ತಾನು ವಸೂಲಿಯ ಮೂಲಕ ಅಥವಾ RTI ಮೂಲಕ ಅರ್ಜಿ ಹಾಕಿ ಅಧಿಕಾರಿಗಳನ್ನ ಎದುರಿಸೋದು, ಗುತ್ತಿಗೆದಾರರನ್ನ ಎದುರಿಸೋದು, ರಾಜಕಾರಣಿಗಳನ್ನ ಬೆದರಿಸಿ ವಸೂಲಿ ಮಾಡುವ ವ್ಯವಹಾರನ ಇಟ್ಕೊಳ್ಳುವಂಥವ್ರು ಈ ವೃತ್ತಿಯಲ್ಲಿ ಯಾರು ಇರಬಾರ್ದು. ದಯಮಾಡಿ ನಾವೀಗಾಗಲೇ ರಾಜ್ಯ ಸಂಘದ ಅಧ್ಯಕ್ಷರು, ಎಲ್ಲ ಜಿಲ್ಲೆಯ ಅಧ್ಯಕ್ಷರುಗಳು ಸೇರಿ ಒಂದು ನಿರ್ಧಾರಕ್ಕೆ ಬಂದಿದ್ದೇವೆ. ಅಂಥವರನ್ನ ಯಾವುದೇ ಯಾರು ವಸೂಲಿ ಮಾಡ್ತಾರೆ ಅಂಥವ್ರನ್ನ ಸಂಘದಿಂದ ನಿರ್ದಾಕ್ಷಿಣ್ಯವಾಗಿ ಹೊರಹಾಕುವ ಮೂಲಕ ನಮ್ಮ ಸಂಘವನ್ನು ಸ್ವಚ್ಛಗೊಳಿಸಬೇಕಾಗಿದೆ. ಈಗಾಗಲೇ ನಾವು ಜಿಲ್ಲಾ ಪೊಲೀಸ್ ಮುಖ್ಯಾಧಿಕಾರಿಗಳಿಗೂ ಕೂಡ ಲಿಖಿತ ಮೂಲಕ ದೂರನ್ನು ಕೊಟ್ಟಿದ್ದೇವೆ. ಯಾವುದೇ ಪತ್ರಕರ್ತರ ಮೇಲೆ ಸಂಘದ ಪದಾಧಿಕಾರಿಗಳು ಸೇರಿ.
ಈ ಕಾರ್ಯಕ್ರಮದಲ್ಲಿ ಶಾಸಕ ಸಿಎನ್ ಬಾಲಕೃಷ್ಣ, ತಾಲೂಕು ದಂಡಾಧಿಕಾರಿ ಶಂಕರಪ್ಪ, ಡಿವೈಎಸ್ಪಿ ಕುಮಾರ್, ಬಿಇಒ ದೀಪಾ, ಕಾರ್ಯನಿರತ ಪತ್ರಕರ್ತರ ಸಂಘದ ರಾಜ್ಯಾಧ್ಯಕ್ಷರಾದ ತಗಡೂರು ಶಿವಾನಂದ್, ರಾಜ್ಯ ಉಪಾಧ್ಯಕ್ಷರಾದ ಎಚ್ಬಿ ಮದನ್ ಗೌಡ, ಜಿಲ್ಲಾಧ್ಯಕ್ಷರಾದ ಜಿಆರ್ ಕೆಂಚೇಗೌಡ, ಮಾಜಿ ಅಧ್ಯಕ್ಷರಾದ ಉದಯ್ ಕುಮಾರ್, ಕಸಾಪ ಜಿಲ್ಲಾಧ್ಯಕ್ಷ ಮಲ್ಲೇಶ್ ಗೌಡ, ತಾಲೂಕು ಕಸಾಪ ಅಧ್ಯಕ್ಷರಾದ ಲೋಕೇಶ್, ವೈದ್ಯರುಗಳಾದ ಡಾಕ್ಟರ್ ಮಹೇಶ್, ಡಾಕ್ಟರ್ ಯುವರಾಜ್, ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ಸಿದ್ದರಾಜು, ಪ್ರಧಾನ ಕಾರ್ಯದರ್ಶಿ ಎ ನಟೇಶ್ ಸೇರಿದಂತೆ
ಈ ತಾಲೂಕಿನ ಜನಪರವಾದಂತಹ, ರೈತ ಪರವಾದಂತಹ ಹೋರಾಟದ ಹಿನ್ನೆಲೆಯಿಂದ ಪತ್ರಿಕೋದ್ಯಮಕ್ಕೆ ಬಂದಂತಹ ಶಿವಾನಂದ ತಗಡೂರವರು ಹಾಸನ ಜಿಲ್ಲೆಯ ಪತ್ರಿಕಾ ಕ್ಷೇತ್ರದಲ್ಲಿ ಜಿಲ್ಲಾ ವರದಿಗಾರರಾಗಿ ಕೆಲಸ ಮಾಡುವ ಮೂಲಕ ಇವತ್ತು ರಾಜ್ಯದ ವಿಜಯವಾಣಿ ಪತ್ರಿಕೆಯಲ್ಲಿ ಪ್ರಮುಖ ಸ್ಥಾನದಲ್ಲಿ ಕರ್ತವ್ಯ ನಿರ್ವಹಿಸುವ ಮೂಲಕ ರಾಜ್ಯದ ಪತ್ರಕರ್ತರ ಸಂಘದ ಅಧ್ಯಕ್ಷರಾಗಿ ಇಡೀ ರಾಜ್ಯಕ್ಕೆ, ರಾಜ್ಯದ ಪತ್ರಕರ್ತರ ಒಂದು ಸಂಕಷ್ಟಕ್ಕೆ, ಪತ್ರಕರ್ತರಿಗೆ ಆದಂತಹ ನೋವಿಗೆ ಸ್ಪಂದಿಸುವಂತಹ ಕೆಲಸ ಮಾಡುವ ಮೂಲಕ ಇವತ್ತು ರಾಜ್ಯದ ಒಂದು ಪತ್ರಿಕಾ ವಿತರಕರ ಇವತ್ತು ರಾಜ್ಯಾಧ್ಯಕ್ಷರಾದ ಶಿವಾನಂದರಿದ್ದಾರೆ. ರಾಜ್ಯದ ಪತ್ರಿಕಾ ವಿತರಕರಿಗೆ ಯಾವತ್ತೂ ಕೂಡ ಎಲ್ಲೂ ಕೂಡ ಒಂದು ಗೌರವ ಸಿಗ್ತಿರಲಿಲ್ಲ. ಇವತ್ತು ರಾಜ್ಯದಲ್ಲಿ ಪತ್ರಕರ್ತರ ವಿತರಕರು ಕೂಡ ನಮ್ಮೊಂದಿಗೆ ಅವರೂ ಕೂಡ ಒಂದು
ಮದನ್ ಗೌಡರು ರಾಜ್ಯ ಮಟ್ಟದ ಉಪಾಧ್ಯಕ್ಷ ಆದರು, ಜಿಲ್ಲಾ ಮಟ್ಟದ ಅಧ್ಯಕ್ಷ ಆದರು. ಇವ್ರಿಗೆ ಈಗ ನಮ್ಮ ತಾಲೂಕಿನ ಒಂದು ಗೌರವ ಸಲ್ಲಿಸ್ತಾರೆ. ಯಾಕಂದರೆ ಹುಟ್ಟೂರಿನ ಗೌರವ ಅನ್ನೋದು ದೊಡ್ಡದು. ಯಾಕಂದರೆ ಬೆಂಗಳೂರಿನಲ್ಲಿ ಏನೋ ಮಾಡ್ಬೋದು, ಆದರೆ ಹುಟ್ಟೂರಿನಲ್ಲಿ ಸಿಗುವಂಥ.
ಗೌರವಕ್ಕೆ ಬೆಲೆ ಕಟ್ಟಲಿಕ್ಕಾಗಲ್ಲ. ಅದನ್ನ ಅವ್ರಿಗೆ ರಿಕ್ವೆಸ್ಟ್ ಮಾಡಿ ಕೋರಿಕೆ ಸಲ್ಲಿಸಿ ಇವತ್ತು ಆಹ್ವಾನಿಸಿದಾಗ ಸಕಾಲದಲ್ಲಿ ಬಂದು ನಾವು ಕೂಡ ಸುಮಾರು 11:30ಯಿಂದ ಇಲ್ಲೇ ಇದ್ದು ಸುಮಾರು 2-2.5 ಕಾಲ ಗಂಟೆಗಳ ಕಾಲ ಕಾರ್ಯಕ್ರಮವನ್ನು ನೆರವೇರಿಸುವಂಥ ಅವಕಾಶ ಆಗಿದ್ದು ಕೂಡ ನಮ್ಮ ಸೌಭಾಗ್ಯ ಅಂತ ನಾನು ಈ ಸಂದರ್ಭದಲ್ಲಿ ವಿಶೇಷವಾಗಿ ಭಾವಿಸಿ, ಇವತ್ತು ಎಲ್ಲ ಪತ್ರಕರ್ತರ ಸಂಘ ನಮ್ಮ ಒಂದು ವಿಶೇಷವಾದಂತಹ ದಾರಿನಲ್ಲಿ ಮುಂದೆ ಕೂಡ ತಾಲೂಕು ಜಿಲ್ಲೆಗೂ ಸಾಗಲಿ ಅಂತ ನಾನು ಪ್ರಾರ್ಥನೆ ಮಾಡಿ, ಒಂದು ನಿವೇಶನದ ಬಗ್ಗೆ ಹೇಳಿದಿರಿ, ಅದು ನೋಡೋಣ, ಅವಕಾಶ ಎಲ್ಲಿ ಸಿಗುತ್ತೋ ಅನ್ನೋದನ್ನ ಎಕ್ಸಾಮಿನ್ ಮಾಡಿ ಯಾವ ರೀತಿ ಸಹಕಾರಿ, ಅದರಲ್ಲಿ ಒಂದು ಎರಡು ಆಯ್ಕೆ ಮಾಡ್ಕೊಳ್ಳಿ ಈಗ.